ನೋಡ್ತೀನಿ ನಿಜವಾಗ್ಲೂ ಕನ್ಸ ಇದು ಅಂತ ಅನ್ಸುತ್ತೆ.
ಹ್ಮ್.
ಸಾಯಿ ಕುಮಾರ್ ಸರ್ ಬಂದ್ರು, ಜಯಸುಧಾ ಮೇಡಮ್ ಬಂದ್ರು, ಆ ಇನ್ನು ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಬಂದ್ರು.
ಹ್ಮ್.
ಬಾಲಯ್ಯ ಅವ್ರದ್ದು ಅಖಂಡ ಪ್ರೊಡಕ್ಷನ್ ಕಡೆಯಿಂದ ಕಾಲ್ ಬಂದಿತ್ತು.
ಹ್ಮ್.
ಆಮೇಲೆ ಹಲವಾರು ಸಿನಿಮಾ ಡೈರೆಕ್ಟರ್ಗಳಿಗೆ ರೀಚ್ ಆಗಿದೆ. ಹೊಂಬಾಳೆ ಪ್ರೊಡಕ್ಷನ್ ಅವರು, ಅದೇ ಧೂಮಂ ಸಿನಿಮಾದಲ್ಲಿ ಪವನ್ ಸರ್ ಖುದ್ದು ಆ ಕ್ಯಾರೆಕ್ಟರ್ ಫಹದ್ ಫಾಸಿಲ್ ಸರ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋಂಥ ಅವಕಾಶ ಸಿಕ್ತು.
ಹ್ಮ್. ಹ್ಮ್. ಹ್ಮ್.
ಬೆಳ್ಳಗಿರೋರ್ಗೆ ಕಪ್ಪಗ್ ಮಸಿ ಬಳ್ದು ಅವ್ರನ್ನೇ ಲೀಡ್ ಕ್ಯಾರೆಕ್ಟರ್ ಕೊಟ್ಟು ನಮ್ಮನ್ನ ಕಸ ಗುಡ್ಸಕ್ ಇಟ್ಕೋತೀವಿ ಅಂತಂದ್ರೆ ನಾನ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ತುಂಬಾ ಹೆಮ್ಮೆಯಿಂದ ಹಾಡ್ದೆ ನಾನು. ಒಂದು ಕನ್ನಡ ಒಂದು ತೆಲುಗು ಗೀತೆನ ಹಾಡ್ದೆ.
ಹ್ಮ್.
అందమైన కువక్క అందుకో గోపాల కృష్ణ, సల్లని మోడాలలోన సరస మాడేరార కృష్ణ, సల్లని మోడాలలోన సరస మాడేరార కృష్ణ, ಮೆಲ್ಲగా ಉಯ್ಯಾಲಲ್ಲೂಗೆದವೋ. ತನ್ನ ಭಾವನಾದ ನಂಜುಂಡೇಶ್ವರರನ್ನ ಯಾವ ರೀತಿ ಅತಿ ಪ್ರೀತಿಯಿಂದ ಕರಿತಾಳವ್ವ ಅಂದ್ರೆ, ಭಾವ ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸ ಮಾತನಾಡೋ. ಯಾಕೆ ನನ್ಗೆ ಇಷ್ಟು ಅವರು ಆ ಪ್ರೀತಿಸಿದ್ರಲ್ಲ ನನ್ನನ್ನ ಅಂತ, ಅದಕ್ಕೆ ರೀಸನ್ ಒಂದೇ, ಅಭಿನಯ, ಆ ಪಾತ್ರ.
ತೆಲುಗು ಚಿತ್ರದಲ್ಲಿ ನಟಿಸಿದ ನಂತರ ಯಾರಾದರೂ ಸ್ಟಾರ್ ನಟರು ತೆಲುಗುನಲ್ಲಿ ನಿಮ್ಮನ್ನ ಯಾರನ್ನಾದ್ರೂ ಗುರುತಿಸಿದಾರಾ ನಿಮ್ಮನ್ನ? ಅಥವಾ ಅಲ್ಲಿ ಡೈರೆಕ್ಟರ್‌ಗಳೇನಾದ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾರಾ ನಿಮ್ಮ ಅಭಿನಯದ ನಂತರ?
ಡೆಫಿನೆಟ್ಲಿ. ಅಂದರೆ ಈಗ ನಾನು ಹೇಳದ್ನಲ್ಲ, ನಮ್ಮ ಇಂಡಸ್ಟ್ರಿಯಲ್ಲಿ ಶರಣ್ ಸರ್ ಆಗಿರ್ಬೋದು, ಅದಕ್ಕೇ ಅದು ಗುರು ಶಿಷ್ಯರನಲ್ಲಿ ಜಡೇಶ್ ಸರ್ ಅವ್ರನ್ನ ಕರೆಸಿ ಹಲವಾರು ನಿರ್ದೇಶಕರಿಗೆ ರೀಚ್ ಆಗಿತ್ತು ಆ ಸಿನಿಮಾ.
ಹ್ಮ್. ಹ್ಮ್.
ಜಡೇಶ್ ಸರ್ ಇದ್ದಾರಲ್ಲ, ಸುಧೀರ್ ಸರ್, ತರುಣ್ ಸುಧೀರ್ ಸರ್, ಇವರೆಲ್ಲಗೆ ಆಗಿದೆ ಅದು, ಅಂದರೆ ರೀಚ್ ಆಗಿದ್ದೀನಿ ಕೂಡ.
ಹ್ಮ್. ಹ್ಮ್.
ಹಾಗೆಯೇ ನಾನು ಆ್ಯಕ್ಚುಲಿ ಆವಾಗ ಎಮ್ ಎಗೆ ಜಾಯ್ನ್ ಆಗಿಬಿಟ್ಟು ತರ್ಡ್ ಸೆಮ್ ಓದ್ತಿದ್ದೆ.
ಹ್ಮ್.
ಆವಾಗ ಅಖಂಡ ಪ್ರೊಡಕ್ಷನ್ ಕಡೆಯಿಂದ, ಬಾಲಯ್ಯ ಅವ್ರದ್ದು ಅಖಂಡ ಪ್ರೊಡಕ್ಷನ್ ಕಡೆಯಿಂದ ಕಾಲ್ ಬಂದಿತ್ತು.
ಹ್ಮ್, ಹ್ಮ್.
ಸುಮಾರು ಕಾಸ್ಟಿಂಗ್ ಡೈರೆಕ್ಟ್ರುಗಳೆಲ್ಲ ಕಾಲ್ ಮಾಡಿದರು ನನಗೆ.
ಹ್ಮ್.
ಆವಾಗ ನನ್ನದೇ ತಪ್ಪು, ನಾನು ಇದರಲ್ಲಿ ನಾನು ತೊಡಸ್ಕೊಂಡಿದ್ರಿಂದ ಬೆಳಿಗ್ಗೆ ಏಳರಿಂದ ಸಂಜೆ ಐದು ಗಂಟೆ ತನಕ ಕಂಪ್ಲೀಟಾಗಿ ಕೋರ್ಸಲ್ಲಿ ಇರಬೇಕು, ನನ್ನ ಸಬ್ಜೆಕ್ಟು ನಾನು ಗೋಲ್ಡ್ ಮೆಡಲ್ ತಗೊಬೇಕು ಅನ್ನೋ ಒಂದು ಉದ್ದೇಶದಿಂದ ತೊಡಸ್ಕೊಂಡಿದ್ದರಿಂದ ಅದಕ್ಕೆ ನಾನು ಅಂದರೆ ಫಾಲೋ ಅಪ್ ಮಾಡಲಿಕ್ಕಾಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಹೊರತುಪಡಿಸಿನೂ ನಮ್ಮ ಸಿನಿಮಾ ಬಂಡಿ ಪ್ರೊಡ್ಯೂಸರ್ಸು ಗೋವಾದಲ್ಲಿ ಫಿಲಮ್ ಫೆಸ್ಟಿವಲ್ ಫೆಸ್ಟಿವಲ್ಗೆಲ್ಲ ಕರೆಸಿ ಅಲ್ಲಿ ಒಂದು ಪಾರ್ಟಿ ಎಲ್ಲ ಕೊಡಿಸಿ ನಮಗೆಲ್ಲನೂ.
ಹ್ಮ್.
ಸೊ ಅವರು ತುಂಬ ಎಂಜಾಯ್ ಮಾಡೋದು ಮತ್ತು ಇಷ್ಟಪಟ್ಟು, ಅಂದರೆ ಎಲ್ಲ ಹಿಟ್ಟಾಗಿದೆ ಸಿನಿಮಾ ಅನ್ನೋ ಕಾರಣಕ್ಕೆ ಇಷ್ಟಪಟ್ಟು ಅವರು ನಮಗೆಲ್ಲ ಟ್ರೀಟ್ ಕೊಡಿಸಿದ್ದಾರೆ.
ಹ್ಮ್.
ಆಮೇಲೆ ಹಲವಾರು ಸಿನಿಮಾ ಡೈರೆಕ್ಟರ್ಗಳಿಗೆ ರೀಚ್ ಆಗಿದೆ.
ಹ್ಮ್.
ಆ ಸಂದರ್ಭದಲ್ಲಿ ತುಂಬ ಜನ ಇಂಟರ್ವ್ಯೂ ಮಾಡುವಾಗ ಆ ಬಿಸಿಯಲ್ಲಿ ತುಂಬ ಜನ ನಿರ್ದೇಶಕರು ಮಾತಾಡಿದ್ದಾರೆ ಸಿನಿಮಾ ಬಗ್ಗೆ, ನನ್ನ ಕ್ಯಾರೆಕ್ಟ್ರ್ ಬಗ್ಗೆ.
ಹ್ಮ್, ಹ್ಮ್.
ಬಹುಶಃ ಆವಾಗ ಅದೇ ಕಾಲ್ ಕಾಲ್ ಮೇಲೆ ಕಾಲ್ ಬರ್ತಿದ್ದು ನನಗೆ, ನಾನು ಫಾಲೋ ಅಪ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನನಗೆ ಅಲ್ಲಿ ಡಿಸ್ಕನೆಕ್ಟ್ ಆಯಿತು ಅಂತ ಅನಿಸುತ್ತೆ.
ಹ್ಮ್, ಹ್ಮ್. ಹ್ಮ್. ಓಕೆ. ಹ್ಮ್.
ಬಟ್ ಇವಾಗ ನಾನು ಶುಭಮ್ ಮತ್ತು ಬೇರೆ ಬೇರೆ ಸಿನಿಮಾಗಳ ಮುಖಾಂತರ ಮತ್ತೆ ನಾನು ರೀಕನೆಕ್ಟ್ ಆಗ್ತಿದ್ದೀನಿ, ಮಾಡ್ತಾಯಿದ್ದೀನಿ ಸಿನಿಮಾ.
ಹ್ಮ್. ಹ್ಮ್, ಹ್ಮ್. ಕನ್ನಡದಲ್ಲೂ ಯಾವುದಾದ್ರು ಪ್ರೊಡಕ್ಷನ್ ಹೌಸ್‌ಗಳು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದಾರಾ?
ಹೌದು, ಹೊಂಬಾಳೆ ಪ್ರೊಡಕ್ಷನ್ ಅವರು, ಅದೇ ಧೂಮಮ್ ಸಿನಿಮಾದಲ್ಲಿ ಪವನ್ ಸರು ಖುದ್ದು ಕ್ಯಾರೆಕ್ಟರ್ ಫಹದ್ ಫಾಸಿಲ್ ಸರ್ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋಂಥ ಅವಕಾಶ ಸಿಕ್ತು ಅಂಥ ದೊಡ್ಡ ನಟರ ಜೊತೆ.
ಓಕೆ. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಓಕೆ.
ಆಮೇಲೆ ಅದೇ ಗುರು ಶಿಷ್ಯರು ಮತ್ತು ಹೆಬ್ಬುಲಿ ಕಟ್ಟ ಅಂತೇಳಿ ಭೀಮರಾವ್ ಪಾಯಿ ದೊಡ್ಡಿ ಅಂಥೇಳಿ ಅವರು ನಿರ್ದೇಶಕರು.
ಹ್ಮ್. ಹ್ಮ್. ಅದು ಹೇಳಿದ್ರಿ. ಹ್ಮ್.
ಇವರೆಲ್ಲರೂ ಕೂಡ ನನ್ನ ಸಿನಿಮಾ ಬಂಡಿ ನೋಡಿನೇ ಹೆಚ್ಚು ನನಗೆ ಇದು ಮಾಡಿರೋದು, ಕಾಂಟ್ಯಾಕ್ಟ್ ಮಾಡಿರೋದು.
ಹ್ಮ್. ಹೌದು, ಸೀರಿಯಲಲ್ಲಿ ಯಾವುದು ಆ್ಯಕ್ಟ್ ಮಾಡಕ್ಕೆ, ಸೀರಿಯಲ್ ಅಂದ್ರೆ ವರ್ಷಗಳೇ ನಡೆಯುತ್ತೆ. ಆ ಥರದಕ್ಕೆ ಯಾವುದು ಆಫರ್ ಬಂದಿಲ್ವಾ?
ಸೀರಿಯಲಲ್ಲಿ ನಾನು ಕನ್ನಡ ಕೋಗಿಲೆಯಲ್ಲಿ ಇರಬೇಕಾದ್ರೆ ಇಷ್ಟದೇವಿ ಅನ್ನೋ ಒಂದು ಸೀರಿಯಲ್ಗೆ ಆಫರ್ ಬಂತು.
ಹ್ಮ್. ಹ್ಮ್.
ನಾನು ಸಿಂಗಿಂಗ್ ಬಿಟ್ಟು ಆ ಸೀರಿಯಲ್ಗೆ ಹೋಗೋಕ್ಕಾಗಲಿಲ್ಲ.
ಹ್ಮ್. ಓಕೆ.
ಹಾಂ
ಈಗೇನಾದ್ರು ಆಫರ್ ಬಂದ್ರೆ ಸೀರಿಯಲ್ಲು? ಯಾಕಂದ್ರೆ ಅದು ಲಾಂಗ್ ಪ್ರೊಸೀಜರು.
ಹಾಂ ಲೀಡ್ ಕ್ಯಾರೆಕ್ಟ್ರ್ ಇದ್ದರೆ ಮಾಡ್ತೀನಿ ಮೇಡಮ್.
ಹ್ಮ್.
ಅಂದರೆ ಈಗ ನಮ್ಮ ಇವಾಗ ತುಂಬ ಟೆಕ್ನಿಕಲಿ ಸ್ಟ್ರಾಂಗ್ ಇದೆಯಲ್ಲ, ಬೆಳಗಿರೋರಿಗೆ ಕಪ್ಪಗೆ ಮಸಿ ಬಳಿದು ಅವ್ರನ್ನೇ ಲೀಡ್ ಕ್ಯಾರೆಕ್ಟ್ರ್ ಕೊಟ್ಟು ನಮ್ಮನ್ನು ಕಸ ಗುಡ್ಸೋಕೆ ಇಟ್ಕೋತೀವಿ ಅಂತಂದರೆ ನಾನು ಮಾಡಲ್ಲ.
ಹ್ಮ್. <chuckles> ಹ್ಮ್. ಓಕೆ.
ಲೀಡ್ ಕ್ಯಾರೆಕ್ಟ್ರ್ ಇದ್ದರೆ ಮಾಡ್ತೀನಿ. ಮತ್ತು ಇನ್ನೊಂದು ಆಶ್ಚರ್ಯ ಏನಂತಂದರೆ, ಈಗ ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಿರ್ಬೋದು, ಕೆಲವರು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿ ಹಲವಾರು ಸಿನಿಮಾಗಳ ಕೈಯಲ್ಲಿ ಇಟ್ಕೊಂಡಿರೋರಾಗಿರ್ಬೋದು. ಅಂದರೆ ತೆಲುಗು ಸಿನಿಮಾದಲ್ಲಿ ಎಷ್ಟರ ಮಟ್ಟಿಗೆ ಒಂದು ಕ್ಯಾರೆಕ್ಟ್ರ್ ಚೆನ್ನಾಗಿ ಅನಿಸಿದ್ರೆ ಅವ್ರಿಗೆ ಅದನ್ನು ಎಷ್ಟು ಮಟ್ಟಿಗೆ ಅವರು ಪ್ರೋತ್ಸಾಹ ಕೊಡ್ತಾರೆ ಮತ್ತು ಆ ಆರ್ಟಿಸ್ಟ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅನ್ನೋದಕ್ಕೊಂದು ಸಾಕ್ಷಿ ಅಂತಂದರೆ ಮಾಧವಿ ಪಾಮುಲ ಪಾಮುಲ ಅಂತ ಅವ್ರ ಹೆಸರು.
ಹ್ಮ್. ಹ್ಮ್, ಹ್ಮ್.
ಅವ್ರು ನನಗೆ ಕಾಲ್ ಮಾಡಿದರು, ನಾನು ಈ ಥರ ನಿಮ್ಮ ಡೈರೆಕ್ಟ್ರ್ ಹತ್ರ ನಂಬರ್ ಇಸ್ಕೊಂಡೆ, ಈ ಥರ ಒಂದು ಏನೋ ಸಣ್ಣ ಪಾರ್ಟಿ ಇಟ್ಕೊಂಡಿದ್ದೀವಿ, ನೀವು ಬರಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಕಾರಣ ಕೇಳಿದ್ರೆ ಏನಿಲ್ಲ, ನೀವು ಸಿನಿಮಾ ಬಂಡಿಯಲ್ಲಿ ಚೆನ್ನಾಗಿ ಮಾಡಿದ್ದೀರಾ, ನಮ್ಗೆ ಇಷ್ಟ ಆಯಿತು, ನೀವು ಬನ್ನಿ ಪಾರ್ಟಿಗೆ ಅಂತ ಹೇಳಿ.
ಹ್ಮ್, ಹ್ಮ್. ಹ್ಮ್.
ಹೋದೆ. ಒಂದು ಸ್ವಲ್ಪ ನಾನು ಒಬ್ಬಳೇ ನಾನು ಓಡಾಡೋದ್ರಿಂದ ಸ್ವಲ್ಪ ಎಚ್ಚರವಾಗಿ ಸ್ವಲ್ಪ ಭಯ ಇಂದನೇ ಓಡಾಡ್ತಿದ್ದೆ.
ಹ್ಮ್. ಹ್ಮ್.
ಹೋದೆ ನಾನು, ಹೆಂಗಿರುತ್ತೇನೋ ಸಿನಿಮಾದ ಅಲ್ಲಿ ಅವರು ಪಾರ್ಟಿ ಅಂತಂದರೆ ಹೆಂಗಿರುತ್ತೆ ಏನೋ ಅಂತಂದರೆ, ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿದ್ದೀನಿ, ಕರ್ಕೊಂಡು ಹೋದರು.
ಹ್ಮ್, ಹ್ಮ್. ಹ್ಮ್.
ಬೆಳಿಗ್ಗೆ ಹೋಗಿದ ತಕ್ಷಣ ಫಸ್ಟ್ ನೀರು ಕುಡಿ ಅಂತ ನೀರು ಕುಡಿಸಿದ್ರು, ಬೆಡ್ಶೀಟ್ ಹೊದಿಸ್ಬಿಟ್ಟು ಹಂಗೇ ಮಲಗಿಸಿದ್ರು ಅವ್ರ ಮನೆಯಲ್ಲಿ ಮನೆಯಲ್ಲಿ ಆ್ಯಕ್ಚುಲಿ ಮಲಗಿಸಿ.
ಹ್ಮ್. <chuckles> ಹ್ಮ್. ಓಕೆ. ಹ್ಮ್.
ಮತ್ತು ಬೆಳಿಗ್ಗೆ ಎಲ್ಲ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪಾರ್ಟಿ ಥರ ಎಲ್ಲ ಮನೆ ಸೆಟಪ್, ದೊಡ್ಡ ಮನೆ, ಮನೆಯೇ ಸೆಟಪ್ ಮಾಡಿಸಿದ್ರು.
ಹ್ಮ್. ಹ್ಮ್.
ನೋಡ್ತೀನಿ ನಿಜವಾಗ್ಲೂ ಕನಸ ಇದು ಅಂತ ಅನಿಸುತ್ತೆ.
ಹ್ಮ್.
ಸಾಯಿ ಕುಮಾರ್ ಸರ್ ಬಂದರು, ಜಯಸುಧಾ ಮೇಡಮ್ ಬಂದರು, ಇನ್ನೂ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು ಬಂದರು, ಹಲವಾರು ಜನ ಮ್ಯೂಸಿಕ್ ಡೈರೆಕ್ಟ್ರುಗಳು ಎಲ್ಲ ಬರ್ತಿದ್ದಾರೆ.
ಹ್ಮ್.
ನನಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ಮೇಡಮ್, ಈ ಥರನೂ ಜನ ಇರ್ತಾರ, ಈ ಥರನೂ ಮನುಷ್ಯರು ಇರ್ತಾರ ಅಂತ ಅನಿಸ್ತು ನನಗೆ.
ಹ್ಮ್. ಹ್ಮ್.
ಜಸ್ಟ್ ಅವ್ರು ಅವ್ರಿಗೇನೂ ಆಗಬೇಕಿಲ್ಲ, ಕರೆದ್ರು ಒಂದು ಪಾರ್ಟಿ ಇದೆ, ನೀನು ಇನ್ವಾಲ್ವ್ ಆಗಬೇಕು ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಅಷ್ಟು ಚೆನ್ನಾಗಿ ಆತಿಥ್ಯ ಕೊಟ್ಟರು. ಕೊಟ್ಟು ಅವರ ಎಲ್ಲರ ಸಮ್ಮುಖದಲ್ಲಿ ನನ್ನನ್ನು ಪರಿಚಯ ಮಾಡಿಕೊಟ್ರು.
ಹ್ಮ್. ಹ್ಮ್.
ಮಾಡಿಕೊಟ್ಟು ಈ అమ్మాయి పాటలు కూడా బాగా పాడుతుండ పాడుతుందండి ಅಂತ ಹೇಳಿ ಹೇಳಕ್ಕೆ ಹೇಳಿದ್ರು.
ಹ್ಮ್, ಹ್ಮ್.
ಆವಾಗ ನಾನು ಹಾಡಿದೆ ಅವ್ರ ಮುಂದೆ, ತುಂಬ ಹೆಮ್ಮೆಯಿಂದ ಹಾಡಿದೆ ನಾನು.
ಹ್ಮ್.
ಒಂದು ಕನ್ನಡ, ಒಂದು ತೆಲುಗು ಗೀತೆನ ಹಾಡಿದೆ.
ಹ್ಮ್.
ಆ್ಯಕ್ಚುಲಿ ಅವ್ರ ಮುಂದೆ ಹಾಡಿದ್ದು ನಾನು ಈ ಹಾಡನ್ನು ಹಾಡಿದೆ ತೆಲುಗುನಲ್ಲಿ. ನಮ್ಮ ತಾಯಿ ಹೇಳ್ಕೊಟ್ಟಿದ್ದು ಹಾಡಿದ್ದು, ಸೋಬನೆ ಗೀತೆ.
ಹ್ಮ್. ಹ್ಮ್.
అందమైన ఆకువక్క అందుకో గోపాలకృష్ణ, అందమైన ఆకువక్క అందుకో గోపాలకృష్ణ, సల్లని మోడాలలోన సరసమాడేరార కృష్ణ, సల్లని మోడాలలోన సరసమాడేరార కృష్ణ, మెల్లగా ఉయ్యాలలుగెదవో సల్లగా జంపాలలాడెదవో గోపాలకృష్ణ, మెల్లగా ఉయ్యాలలుగెదవో సల్లగా జంపాలలాడెదవో.
ಈ ಹಾಡ್ ಕೇಳಿ ಅವ್ರು ಫಿದಾ ಆಗ್ಬಿಟ್ಟಿರ್ತಾರೆ ಅನ್ಸತ್ತಲ್ಲ?
ನಿಜವಾಗ್ಲೂ ಖುಷಿ ಆದರು.
ಹ್ಮ್.
ಆಮೇಲೆ ಅಂದರೆ ಏನೋ ಹಿಂಗೆ ಹೋಗ್ತಾರೆ ಬರ್ತಾರೆ ಅಂತೇನಿಲ್ಲ, ಕಂಪ್ಲೀಟಾಗಿ ಅವ್ರನ್ನೆಲ್ಲ ಹಿಂಗೆ ಆಫ್ ಸರ್ಕಲಲ್ಲಿ ನಿಲ್ಲಿಸ್ಕೊಂಡು, ನನ್ನನ್ನು ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ಅವ್ರು ಪರಿಚಯ ಮಾಡಿಕೊಟ್ಟ ರೀತಿ ಮತ್ತು ನಡ್ಸ್ಕೊಂಡ ರೀತಿ ಅಂತೂ ನಿಜವಾಗ್ಲೂ ಆ ಆತಿಥ್ಯನಂತೂ ಮರೆಯೋಕ್ಕಾಗಲ್ಲ ನನಗೆ ಆ್ಯಕ್ಚುಲಿ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಆತಿಥ್ಯ ಕೊಟ್ಟರು. ಯಾಕೆ ಅಂತ ಇಲ್ಲಿ ತನಕ ನನಗೆ ಯಾಕೆ ನನಗೆ ಇಷ್ಟು ಅವರು ಪ್ರೀತಿಸಿದ್ರಲ್ಲ ನನ್ನನ್ನು ಅಂತ, ಅದಕ್ಕೆ ರೀಸನ್ ಒಂದೇ, ಅಭಿನಯ, ಆ ಪಾತ್ರ.
ಹ್ಮ್. ಹ್ಮ್. ಕನ್ನಡದಲ್ಲಿ ಯಾವ ಹಾಡು ಹಾಡಿದ್ದು? ಅವರ ರಿಯಾಕ್ಷನ್ ಹೇಗಿತ್ತು?
ಅವ್ರಿಗೆ ಫುಲ್ ಕ್ಯೂರಿಯಾಸಿಟಿ, ಯಾರಪ್ಪ ಈ ಹುಡುಗಿ, ಫುಲ್ ಫುಲ್ ಹಳ್ಳಿ ಕಂಠ ನೋಡಿದ್ರೆ ಇದು ಒಂದು ಪಾರ್ಟಿಯಲ್ಲಿ ಇದ್ದಾರೆ ಅಂತ ಹೇಳಿಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಹಾಡಿದ ತಕ್ಷಣ ಖುಷಿಯಾದರು, ಮತ್ತು ಕನ್ನಡದಲ್ಲಿ ಒಂದು ಹಾಡು ಅಂತಂದರು.
ಹ್ಮ್, ಹ್ಮ್.
ಸೊ ಆವಾಗ ನಾನು ಹಾವಾದರೂ ಕಚ್ಚಬಾರ್ದ ಹಾಡಿದ್ದು.
ಹ್ಮ್.
ಸಪ್ಪಟ್ಟು ಸರಿ ರಾತ್ರಿಯಂತೆ, ಕಲ್ಲು ನೀರು ಕರಗ ವ್ಯಾಳೆಯಂತೆ, ಉತ್ನಳ್ಳಿ ಮಾರವನವರು ಮಳ್ಳೂರು ಗುಡ್ಡದ ಮ್ಯಾಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ತನ್ನ ಭಾವನಾದ ನಂಜುಂಡೇಶ್ವರರನ್ನ ಯಾವ ರೀತಿ ಅತಿ ಪ್ರೀತಿಯಿಂದ ಕರಿತಾಳವ್ವ ಅಂದ್ರೆ, ಭಾವ ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳಾದೆ ಪ್ರೀತಿಯುಳ್ಳರಸ ಮಾತನಾಡೋ, ಎದ್ದು ಬೀದಿಗೆ ಬಾರೋ ಮುದ್ದು ಮುಖವ ತೋರೋ, ಅಂದಕ್ಕೆ ಮಾತನಾಡೋ ಚಂದಕ್ಕೆ ಮಾತನಾಡೋ, ಚಂದ್ರಶೇಖರ ನಂಜುಂಡೇಶ ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ, ತಂದನ್ನ ತಾನನ ತಂದನಾನಿ ತಾನನ ತಂದನ್ನ ತಾನನ ತಂದನಾನಿ ತಾನನೋ. ಇದು ಅದರಲ್ಲಿ ಪ್ರಾರಂಭದಲ್ಲಿ ಹಾವಾದ್ರೂ ಕಚ್ಚಬಾರ್ದೆಲ್ಲ ಆಡ್ನಲ್ಲ, ಅವ್ರಿಗೆ ನಗು ಬಂದ್ಬಿಡ್ತು, ಎಂಜಾಯ್ ಮಾಡಿದ್ರು ಸಾಂಗ್ ಎಲ್ಲ.
ಹ್ಮ್.